ಇಲ್ಲೊಂದು ಜೇನ್ ಕುಟುಂಬ ನೋಡಿದ್ವಿ. ಆ ಜೇನ್ ಕುಟುಂಬನ ಬಾಕ್ಸಿಗೆ ಶಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದೀವಿ. ನಾವು ಜೇನ್ ಕುಟುಂಬನ ಅದು ಕೈ ಹಾಕ್ಬಿಟ್ಟು ಗಾಬರಿ ಮಾಡೋದಕ್ಕಿಂತ ಮುಂಚೆ ನಾವು ಇದೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ಸುಮಾರು ಹತ್ತತ್ರ ಒಂದು 25ರಿಂದ 30 ಸಾವಿರ ಹುಳ ಇದೆ ಅಂತ ಅನ್ಸುತ್ತೆ. ನನ್ನ ನಂಬರ್ ಮತ್ತೆ ಇವ್ರ ಜಗದೀಶ್ ಅವ್ರ ನಂಬರ್, ಎರಡು ನಂಬರ್ನು ನಾನು ಕೆಳಗಡೆ ಹಾಕಿರ್ತೀನಿ. ನಿಮ್ಗೆ ಏನಾದ್ರು ತೊಂದರೆ ಕೊಡೋ ತರ ಇತ್ತು ಅಂದ್ರೆ ದಯಮಾಡಿ ಅವ್ರ ಜೀವ ತೆಗಿಬೇಡಿ, ಬೆಂಕಿ ಇಡೋದು ಮತ್ತೊಂದು ಏನು ಮಾಡಬೇಡಿ. ಯಾಕೆಂದ್ರೆ ಈಗ ಆಲ್ರೆಡಿ ಜೇನು ಸಂತತಿ ನಶಿಸೋಗ್ತಾ ಇದೆ. ಗಂಡುಳ ಜಾಸ್ತಿ ಆದಷ್ಟು ಏನಾಗುತ್ತಪ್ಪ ಅಂತಂದ್ರೆ ಅದು ಡಿವೈಡ್ ಆಗೋ ಟೈಮು, ಕುಟುಂಬ ಡಿವೈಡ್ ಆಗೋ ಟೈಮು ಹತ್ರ ಇದೆ ಅಂತಂದ್ಬಿಟ್ಟು. ಸಹಜ ಬದುಕು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಈಗ ಏನಕ್ಕೆ ಬಂದಿದೀವಪ್ಪ ಅಂತಂದ್ರೆ ಇಲ್ಲೊಂದು ಜೇನ್ ಕುಟುಂಬ ನೋಡಿದ್ವಿ. ಆ ಜೇನ್ ಕುಟುಂಬನ ಬಾಕ್ಸಿಗೆ ಶಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದೀವಿ. ಅಂದ್ರೆ ತುಂಬಾ ದೊಡ್ಡದಾಗೆ ಇದೆ, ಸುಮಾರೊಂದು ಇದೆ ಒಂದು 7-8 ಏರಿಗಿನ್ನ ಜಾಸ್ತಿ ಇದೆ ಅನ್ಸುತ್ತೆ. ಇದು ಜಲ್ ಜೀವನ್ ಮಿಷನ್ ಇದು ಕಂಟ್ರೋಲ್ ಇದು ಇದ್ರೊಳಗಡೆ ಇತ್ತು. ಇದು ಆಲ್ರೆಡಿ ಫುಲ್ ಕ್ಲೋಸ್ ಆಗಿತ್ತು. ಫುಲ್ ಕ್ಲೋಸ್ ಆಗಿದ್ರಿಂದ ಒಳ್ಳೆ ಜಾಗ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ವಾತಾವರಣ ಚೆನ್ನಾಗಿರೋದ್ರಿಂದ ಹೂವೆಲ್ಲ ಚೆನ್ನಾಗಿ ಸಿಗೋದ್ರಿಂದ ಇಲ್ಲೇ ಇಟ್ಟಿದೆ. ಸುಮಾರು ಹತ್ತತ್ರ ಒಂದು 3-4 ತಿಂಗಳಿಗಿಂತ ಜಾಸ್ತಿ ಹಿಂದಿಂದಿನೂ ಇದನ್ನ ನೋಡಿದ್ವಿ ನಾವು. ಇವತ್ತು ಅದಕ್ಕೆ ಟೈಮ್ ಕೂಡ ಬಂದಿದೆ, ಇವತ್ತು ಶಿಫ್ಟ್ ಮಾಡೋಣ ಅಂತ ಬಂದಿದೀವಿ. ಇದು ಸುಮಾರು ಒಂದು ನಮ್ದು 6ನೇ ಪ್ರಯತ್ನ ಇದು. ಈಗ ಇಲ್ಲಿ ನೋಡ್ಬೋದು ನಾವು, ನೀವ್ ಯಾವತ್ತೇ ಆದ್ರೂ ಜೇನ್ ಕುಟುಂಬನ ಒಂದು ಮರದ ಪಟ್ರಲ್ಲೋ ಇಲ್ಲ ಹುತ್ತದಲ್ಲೋ ಎಲ್ಲೇ ಇದ್ರೂ ಅದನ್ನ ಶಿಫ್ಟ್ ಮಾಡ್ಬೇಕು ಅಂತಂದಾಗ ಜೇನ್ ಪೆಟ್ಟಿಗೆ ಜೊತೆಲಿ ಕೆಲವೊಂದು ಪರಿಕರಗಳು ನೀವು ತಂದಿರ್ಬೇಕಾಗುತ್ತೆ. ಇಲ್ಲಿ ನೋಡಿ, ನಾವಿಲ್ಲಿ ಹೊಗೆ ತೇತಿ ತಂದಿದೀವಿ. ಮೊದ್ಲು ಏನಾಗುತ್ತೆ ಅಂದ್ರೆ ನಾವು ಜೇನ್ ಕುಟುಂಬನ ಅದಕ್ಕೆ ಕೈ ಹಾಕ್ಬಿಟ್ಟು ಗಾಬರಿ ಮಾಡೋದಕ್ಕಿಂತ ಮುಂಚೆ ನಾವ್ ಇದೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ತೆಂಗಿನ ನಾರ ಹಾಕಿದೀವಿ, ಗುಂಜನ. ಅದಕ್ಕೇನಾರು ಹೊಗೆ ಹೊಡಿಬೇಕು ಅನ್ನೋ ಸಿಚುವೇಶನ್ ಬಂದ್ರೆ ಹೊಡಿಲೇಬೇಕಾಗುತ್ತೆ. ನಾವ್ ಎರಿ ತಕ್ಕೋಬೇಕು ಅಂತಂದ್ರೆ, ಹುಳ ಏನಾರು ಸೈಡಿಗೆ ಹೋಗ್ಬೇಕು ಅಂತಂದ್ರೆ ಇದು ಬೇಕೇ ಬೇಕು. ಆಮೇಲೆ ಮಿಕ್ಕದಂತೆ ಹ್ಯಾಂಡ್ ಗ್ಲೌಸ್ ಇದೆ. ಹೇಳಕ್ಕಾಗಲ್ಲ ಈಗ ಹೆಂಗಾಗುತ್ತೆ ಅಂದ್ರೆ ನಾವು ಸಾಕಿರೋ ಹುಳಗಳಾದ್ರೆ ನಮ್ ಪರಿಚಯ ಇರುತ್ತೆ ಅದಕ್ಕೆ. ಅದು ನಮ್ ಪರಿಚಯ ಇರೋದ್ರಿಂದ ನಮ್ ಬೆವರೆನ್ಸ್ ಮೇಲೆ ಗೊತ್ತಿರುತ್ತೆ ಅದಕ್ಕೆ. ನಮ್ ಪರಿಚಯ ಇರೋದ್ರಿಂದ ಅಷ್ಟೊಂದು ಗಾಬರಿ ಆಗಲ್ಲ ಅದು. ಬಟ್ ಆದ್ರೆ ಇದು ಕಾಡಲ್ಲಿರೋ ಜೇನಿದು, ಇದು ನಮ್ದು ಯಾವ್ದೋ ರಿಲೇಟಿವ್ ಅಲ್ಲ ಏನಲ್ಲ. ಹಂಗಾಗಿ ನಾವು ಹ್ಯಾಂಡ್ ಗ್ಲೌಸ್ ಎಲ್ಲ ತಯಾರಾಗೆ ಬಂದಿರ್ಬೇಕಾಗುತ್ತೆ. ಅಂದ್ರೆ ಒಂದ್ಸರಿ ನಾವು ಅದನ್ನ ಮುಟ್ಟಿದ್ವಿ ಅಂತಂದ್ರೆ ಮತ್ತೆ ಮಧ್ಯದಲ್ಲಿ ಸ್ಟಾಪ್ ಮಾಡ್ತೀವಿ ಅಂತಂದ್ರೆ ನಾವು ಸ್ಟಾಪ್ ಮಾಡ್ಬೋದು, ಬಟ್ ಅವ್ರು ಸ್ಟಾಪ್ ಮಾಡಲ್ಲ ಚುಚ್ಚೋದಕ್ಕೆ ಏನಾರ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ. ಹಂಗಾಗಿ ನಾವು ಆದಷ್ಟು ಅದಕ್ಕೆ ಏಟ್ ಮಾಡ್ದಂಗ್ ತೆಗೆದ್ವಿ ಅಂತಂದ್ರೆ ಅದೇನು ಏನು ಮಾಡಲ್ಲ ಸದ್ಯಕ್ಕೆ. ನಾವೀಗ ಇಲ್ಲಿವರೆಗೂ ಒಂದು 5-6 ಕುಟುಂಬನ ಶಿಫ್ಟ್ ಮಾಡಿದ್ವಿ. ಆ ಕುಟುಂಬಗಳಲ್ಲಿ ಏನಮ್ಮಮ್ಮ ಅಂದ್ರೆ ಯಾವ್ದೋ ಒಂದೇ ಒಂದು ಕುಟುಂಬ ಶಿಫ್ಟ್ ಮಾಡ್ಬೇಕಾದ್ರೆ ಮಾತ್ರ ಒಂದ್ ಎರಡು ಹುಳ ಕಚ್ಚಿದೆ ಚುಚ್ಚಿದೆ ಬಿಟ್ರೆ ಇನ್ ಮಿಕ್ಕಂತೆ ಯಾವ್ದು ಏನು ಮಾಡಿಲ್ಲ. ನೀವಿಲ್ಲಿ ನೋಡ್ಬೋದು, ಈ ಕುಟುಂಬ ನೋಡಿದ್ರೆ ಸುಮಾರು ಹತ್ತತ್ರ ಒಂದು 25ರಿಂದ 30 ಸಾವಿರ ಹುಳ ಇದೆ ಅಂತ ಅನ್ಸುತ್ತೆ. ನೋಡೋಣ, ಇದಾದಷ್ಟು ಒಂದ್ ಪೆಟ್ಟಿಗೆ ಶಿಫ್ಟ್ ಮಾಡೋದು ಇಲ್ಲ ಎರಡು ಪೆಟ್ಟಿಗೆ ಶಿಫ್ಟ್ ಮಾಡೋದು ನೋಡ್ಬೇಕು. ಅದ್ ನೋಡೋದಕ್ಕೆ ಒಂದೇನಪ್ಪಾ ಅಂತಂದ್ರೆ ಎರಡು ಪೆಟ್ಟಿಗೆ ಏನಾದ್ರು ಶಿಫ್ಟ್ ಮಾಡ್ಬೇಕು ನಾವು ಅಂತಂದ್ರೆ ಏನು ರಾಣಿ ಕಣ ಆಗೋದಕ್ಕೆ ಎಲಿಜಿಬಲ್ ಇರೋಂತ ಮೊಟ್ಟೆ ಇರ್ಬೇಕು. ಅದನ್ನ ನಾವು ನೋಡ್ಕೊಂಡು ಶಿಫ್ಟ್ ಮಾಡ್ಬೇಕಾಗುತ್ತೆ. ನೋಡೋಣ, ಒಂದ್ ಬಾಕ್ಸ್ಗೆ ತುಂಬಾ ಜಾಸ್ತಿ ಆಗ್ಬೋದು. ನಮ್ಮ ಹತ್ರ ಇರೋದು 6 ಫ್ರೇಮಿನ ನ್ಯಾನೋ ಬಾಕ್ಸ್ ಇದೆ. ನಮ್ಮ ಹತ್ರ ಇರೋದು ISI box ಅಲ್ಲ ಈಗ ಶಿಫ್ಟ್ ಮಾಡಕ್ಕೆ ಅಂತ ತಂದಿರೋದು. ನೋಡೋಣ, ಇಷ್ಟೊಂದು ಜಾಸ್ತಿ ಹುಳ ಇದೆ, ಹುಳದ ಸಂಖ್ಯೆ ಜಾಸ್ತಿ ಇದೆ. ಬಟ್ ನೋಡೋಣ, ಎರಡಕ್ಕಾದ್ರೆ ಎರಡಕ್ಕೆ ಶಿಫ್ಟ್ ಮಾಡ್ತೀವಿ, ಇಲ್ಲ ಒಂದಕ್ಕಾಯ್ತು ಅಂತಂದ್ರೆ ಒಂದಕ್ಕೆ ಮಾಡ್ತೀವಿ. ಆಮೇಲೆ ಸ್ನೇಹಿತರೆ, ನಮ್ಮ ಸುತ್ತಮುತ್ತ ಅಂದ್ರೆ ನಾವು ಹಾಸನ ಡಿಸ್ಟಿಕ್ ಅರಸೀಕೆರೆ ತಾಲೂಕು ನಮ್ದು. ನಮ್ಮ ಸುತ್ತಮುತ್ತ ಯಾವ್ದಾದ್ರು ನಿಮಗ್ ಗೊತ್ತಿರೋ ತರ ಏನಾದ್ರು ನಿಮ್ಗೆ ತೊಂದರೆ ಆಗೋ ತರ ಎಲ್ಲಾರು ಜೇನು ಕುಟುಂಬ ಇತ್ತಂದ್ರ ದಯವಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರು ಮತ್ತೆ ಇವ್ರು ಜಗದೀಶ್ ಅವ್ರ ನಂಬರ್, ಎರಡು ನಂಬರ್ನು ನಾನು ಕೆಳಗಡೆ ಹಾಕಿರ್ತೀನಿ. ನೀವು ಇಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಬೇಕಾದ್ರೂ ಹಾಕಿರ್ತೀನಿ ನನ್ನ ನಮ್ಮ ಎರಡು ನಂಬರ್ನ. ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನಾದ್ರು ತೊಂದರೆ ಕೊಡೋ ತರ ಇತ್ತು ಅಂದ್ರೆ ದಯಮಾಡಿ ಅವ್ರ ಜೀವ ತೆಗಿಬೇಡಿ, ಬೆಂಕಿ ಇಡೋದು ಮತ್ತೊಂದು ಏನು ಮಾಡಬೇಡಿ. ಯಾಕೆಂದ್ರೆ ಈಗ ಆಲ್ರೆಡಿ ಜೇನು ಸಂತತಿ ನಶಿಸೋಗ್ತಾ ಇದೆ. ಅದ್ರ ಜೊತೆಲಿ ನಾವು ಇದನ್ನ ಜೇನ್ ಸಂತತಿ ಉಳ್ಸೋಣ ಅನ್ನೋ ಒಂದು ಕಾರಣಕ್ಕೆ, ಅದ್ರ ಜೊತೆಲಿ ಏನು ನಮ್ಮ ಸ್ವಾರ್ಥ, ಜೇನುತುಪ್ಪನ ಇದ್ ಮಾಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಮಾಡ್ತಾ ಇದೀವಿ. ಹಂಗಾಗಿ ನಿಮ್ಗೆ ಏನಾದ್ರೂ ನಿಮ್ಗೆ ತೊಂದರೆ ಕೊಡೋ ತರ ಯಾವ್ದಾದ್ರು ಜೇನು ಕುಟುಂಬ ಇತ್ತು ಅಂತಂದ್ರೆ ದಯಮಾಡಿ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ನಾವ್ ಆದಷ್ಟು ನಮಗ್ ನಿಯರ್ ಇತ್ತು ಅಂತಂದ್ರೆ ನಾವ್ ಆದಷ್ಟು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ. ನಾವು ಬಂದು ಆ ಕುಟುಂಬ ನಿಮಗೇನೋ ತೊಂದರೆ ಆಗದಿರೋ ತರ ನಾವು ಪೆಟ್ಟಿಗೆ ಶಿಫ್ಟ್ ಮಾಡ್ಕೊಂಡು ತಗೊಂಡ್ಬರ್ತೀವಿ. ಈಗ ನೋಡ್ಬೋದು ನೀವು, ಮುಂದೆ ನಾವ್ ಯಾವ ತರ ಇದನ್ನ ಶಿಫ್ಟ್ ಮಾಡ್ತೀವಿ ಅನ್ನೋದನ್ನ ನಿಮಗೆ ತೋರಿಸ್ ಹೋಗ್ತೀನಿ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇದು ಸ್ವಲ್ಪ ವಿಡಿಯೋ ಸ್ವಲ್ಪ ದೊಡ್ಡದಾಗೋದ್ರಿಂದ ನಾವು ಒಂದೇ ಪಾರ್ಟ್ ಅಲ್ಲಿ ಎಲ್ಲದನ್ನು ನಿಮಗೆ ತೋರ್ಸೋಕ್ ಆಗಲ್ಲ. ನೋಡೋಣ, ಆದಷ್ಟು 2-3 ಪಾರ್ಟ್ ಅಲ್ಲಿ ಈ ವಿಡಿಯೋ ಬರುತ್ತೆ. ದಯಮಾಡಿ ನಿಮಗೆ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಪೂರ್ತಿ 2-3 ಪಾರ್ಟ್ನು ನೋಡಿ. 2-3 ಪಾರ್ಟ್ನು ನೋಡಿದ್ರಿ ಅಂತಂದ್ರೆ ನಿಮಗೆ ಯಾವ ತರ ಶಿಫ್ಟ್ ಮಾಡ್ಬೋದು ಏನು ನಿಮಗೊಂದು ನಾಲೆಡ್ಜ್ ಬರುತ್ತೆ. ಹಂಗಾಗಿ 2-3 ಪಾರ್ಟ್ನು ನೋಡಿ. ಒಂದೊಂದು ಪಾರ್ಟ್ ಲಿಂಕ್ನು ಈಗ ಒಂದನೇ ವಿಡಿಯೋ ನೋಡಿದ್ಮೇಲೆ ಎರಡನೇ ವಿಡಿಯೋ ನೋಡ್ತಿದ್ದೀರಿ ಅಂತಂದ್ರೆ ಫಸ್ಟ್ನೇ ವಿಡಿಯೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಆಮೇಲೆ ಮೇಲ್ಗಡೆ I card ಎಲ್ಲ ಕಾಣಿಸ್ತಿರುತ್ತೆ. ಅದ್ರ ಜೊತೆಲಿ ಏನು ವಿಡಿಯೋ ಎಂಡಿಂಗ್ ಅಲ್ಲಿ ನಿಮಗೆ ಸಜೆಸ್ಟ್ ಮಾಡುತ್ತೆ, ಅಲ್ಲಿ ಬೇಕಾದ್ರೂ ನೋಡ್ಬೋದು. ಎಲ್ಲಾ ಪಾರ್ಟ್ಗಳನ್ನು ಕಂಟಿನ್ಯೂ ಆಗಿ ನೋಡಿ. ನೋಡ್ಬೋದು ಸ್ನೇಹಿತರೆ, ಸುಮಾರು ಎಷ್ಟು ಏರಿ ಇದೆ ಅಂತ ಹೇಳಕ್ಕಾಗಲ್ಲ, ಅಷ್ಟೊಂದು ಏರಿಗಳಿದಾವೆ ನೋಡಿ. ಆಮೇಲೆ ನಾವು ಗಮನಿಸ್ಬೇಕಾಗಿರೋದು ಏನು ಅಂತಂದ್ರೆ, ಯಾವತ್ತು ಲಾಸ್ಟ್ನೇ ಏರಿಲಿ ಮೊಟ್ಟೆ ಇಟ್ಟಿರಲ್ಲ. ಇಲ್ಲಿ ನೋಡ್ಬೋದು ನೀವು. ನೋಡಿ, ಈ ಲಾಸ್ಟ್ನೇ ಏರಿಲಿ ಏನಿಲ್ಲ, ಈ ಎರಡನೇ ಏರಿಲಿ ಮಾತ್ರ ಮೊಟ್ಟೆ ಇದೆ. ಓಹೋ, ಇದು ಯಾವ್ಯಾವ ಕಡೆಯಿಂದನೋ ಕಟ್ಕೊಂಡ್ಬಿಟ್ಟಿದೆ.
ಏನು ಕವರ್ ಆಗಿದೆ ಅದು. ಒಳಗೆ.
ಒಂಚೂರು ದೂರ ಹೋಗಿ ದೂರ ಕೊಟ್ರೆ ಅಲ್ಲ, ಇರಲ್ಲ, ನಾನು ಒಂಚೂರು ಮಾತಾಡಿದ್ದೆ ಅದಕ್ಕೆ. ನೀವು ನೋಡ್ಬೋದು, ಈಗ ಆಲ್ರೆಡಿ ಇಲ್ಲಿ ಎರಡೇರಿ ತೆಗ್ದಿದೀವಿ. ಬಟ್ ಇದು ತುಂಬಾ ಜಾಸ್ತಿ ಹುಳ ಇದೆ. ಆಮೇಲೆ ಎರಿನ ಒಂದೇ ಸ್ಟ್ರೈಟ್ ಅಲ್ಲಿ ಕಟ್ಟಿಲ್ಲ, ಒಂದು ಯಾವ ತರ ಕಟ್ಟಿದೆ, ಎಲ್ ಶೇಪ್ ಅಲ್ಲಿ ಕಟ್ಟಿದೆ. ಒಂದ್ ಈ ಕಡೆಯಿಂದ ಕಟ್ಟಿದ್ರೆ ಒಂದ್ ಈ ಕಡೆಯಿಂದ ಕಟ್ಟಿದೆ. ಆಮೇಲೆ ಈ ಹುಳು ಹೆಂಗಾಗಿದೆ ಅಂತಂದ್ರೆ, ಇಲ್ಲಿ ವೇಸ್ಟ್ ಹಳೆ ಏರಿ ಇದೆಯಲ್ಲ, ಹಳೆ ಏರಿ ಬಿಟ್ಬಿಟ್ಟು ಹೊಸ ಏರಿಲಿ ಮೊಟ್ಟೆ ಇಡ್ತಿದ್ದೆ. ಹಂಗಾಗಿ ಹಳೆ ಏರಿ ಪೂರ್ತಿ ಬ್ಲಾಕ್ ಆಗಿದೆ. ಆ ಬ್ಲಾಕ್ ಆಗಿರೋ ಏರಿಲಿ ಮೊಟ್ಟೆ ಇಡಲ್ಲ ಯಾವತ್ತೂ ಅದು. ಹಂಗಾಗಿ ಸ್ವಲ್ಪ ಎರಿನ ಕಟ್ ಮಾಡಿ ತೆಗಿಯೋದೇ ನಮಗೆ ಒಂದ್ ಸ್ವಲ್ಪ ಕಷ್ಟ ಆಗ್ತಿದೆ. ಅಂದ್ರೆ ಹುಳುಗಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ತೆಗೆಯೋದಾದಾಗ ಸ್ವಲ್ಪ ರಿಸ್ಕ್ ಆಗುತ್ತೆ. ನೀವು ನೋಡ್ತಿರ್ಬೋದು, ಸದ್ಯಕ್ಕೆ ಹುಳ ಯಾವ್ದು ಗಾಬರಿ ಆಗಿಲ್ಲ. ಬರ್ತಾ ಇಲ್ಲ ಹೋಗಿ.
ಇದು ಅರ್ಧ ಕೈಲಿ.
ಸ್ನೇಹಿತರೆ, ಎರಡೇರಿನ ಕಟ್ ಮಾಡಿ ನಾವು ಮೇಲ್ಗಡೆ ಇಟ್ಕೊಂಡಿದೀವಿ. ಈಗ ಇನ್ನೊಂದ್ ಏರಿ ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನ ಬಾಕ್ಸ್ ಅಲ್ಲಿ ನಾವು ಕಟ್ಕೊಂಡ್ವಿ ಅಂತಂದ್ರೆ ಸ್ವಲ್ಪ ಹುಳದ ಸಂಖ್ಯೆ ಕಡಿಮೆ ಆಗುತ್ತೆ. ಈಗ ಬಾಕ್ಸ್ ಒಳಗಡೆ ಹೋಗೋ ಹುಳ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಂಗಾಗಿ ಸ್ವಲ್ಪ ಆದಷ್ಟು ನಾವು ಮೊಟ್ಟೆ ಇರೋ ಏರಿನ ವೇಸ್ಟ್ ಮಾಡದೇ ಇರೋ ತರ ಕಟ್ ಮಾಡ್ಕೊಂತ ಇದೀವಿ, ತಕ್ಕೊಂತಾ ಇದೀವಿ ಏರಿನ. ಏರಿ ತಕ್ಕೊಂಡ್ಬಿಟ್ಟು ನಾವು ನೀಟಾಗಿ ಇದ್ ಮಾಡ್ಕೋಬೇಕು. ಅಂದ್ರೆ ಸಖತ್ ದೊಡ್ಡದಾಗಿರೋದ್ರಿಂದ ಏರಿಗಳು ಸ್ವಲ್ಪ ಹುಷಾರಾಗಿ ಇದ್ ಮಾಡ್ಬೇಕು, ಹ್ಯಾಂಡ್ಲ್ ಮಾಡ್ಬೇಕು. ಸ್ವಲ್ಪ ಹುಳನು ಜಾಸ್ತಿ ಇದೆ, ಹಂಗಾಗಿ.
ಇಲ್ಲಿವರೆಗೂ ಯಾವ್ದು ಹುಳ ರ್ಯಾಶ್ ಆಗಿಲ್ಲ, ನಾವೇನು ಅದಕ್ಕೆ ತೀರಾ ತೊಂದರೆ ಕೊಟ್ಟಿಲ್ಲ. ಹಾಗಾಗಿ ಜನ ಒಂದು ನಿಮಿಷ ಸ್ನೇಹಿತರೆ, ನೀವು ನೋಡ್ಬೋದು ನೋಡಿ, ಉಬ್ಬಿರೋ ಮೊಟ್ಟೆಗಳು, ನಾವು ಏನು ಗಂಡು ನೊಣ ಅಂತ ಹೇಳ್ತೀವಲ್ಲ, ಇದೆಲ್ಲ ಉಬ್ಬಿರೋ ಮೊಟ್ಟೆ. ಉಬ್ಬಿರೋ ಮೊಟ್ಟೆಯಿಂದ ಗಂಡು ನೊಣ ಬರ್ತಾ ಇದೆ. ಇದು ಆಲ್ರೆಡಿ ಇದನ್ನೆಲ್ಲ ಹೊರಗಡೆ ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ದು ಏನು ಕೆಲಸಗಾರ ನೊಣಗಳು. ನೋಡಿ, ಕೆಲಸಗಾರ ನೊಣ ಆಲ್ರೆಡಿ ಗೂಡು ಕ್ಲೀನ್ ಮಾಡ್ತಾ ಇದೆ. ಅದ್ರ ಜೊತೆಲಿ ಅದನ್ನೆಲ್ಲ ಹೊರಗಡೆ ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ವು. ಬಟ್ ನಾವೀಗ ಡಿಸ್ಟರ್ಬ್ ಮಾಡಿದ್ವಲ್ಲ, ಇವೆಲ್ಲ ಗಂಡು ಹುಳ ಇದೆ. ಗಂಡು ಹುಳ ಜಾಸ್ತಿ ಆದಷ್ಟು ಏನಾಗುತ್ತಪ್ಪ ಅಂತಂದ್ರೆ ಅದು ಡಿವೈಡ್ ಆಗೋ ಟೈಮು, ಕುಟುಂಬ ಡಿವೈಡ್ ಆಗೋ ಟೈಮು ಹತ್ರ ಇದೆ ಅಂತ ಅಂದ್ಬಿಟ್ಟು ಒಂದು ಇದ್ರಲ್ಲಿ ಏನು ಒಂದು ಗೂಡಲ್ಲಿ ಒಂದು ಸುಮಾರು ಒಂದು 600ರಿಂದ 700 ಗಂಡುಳ ಇರುತ್ತೆ ಅಷ್ಟೇ. ಈಗ ನೋಡ್ಬೋದು ನೀವು, ಇಲ್ಲಿ ಗಂಡುಳ ಜಾಸ್ತಿ ಇದೆ, ಗಂಡು ನೊಣನ. ಈಗ ನೋಡಿ, ಉಬ್ಬಿರೋ ಮೊಟ್ಟೆ ಏನಿದೆ, ಉಬ್ಬಿರೋ ಮೊಟ್ಟೆ ಎಲ್ಲ ಗಂಡೆ. ಇದೆಲ್ಲ ನೋಡಿ, ಇದು ಉಬ್ಬಿದೆ, ಇದು ಆಲ್ರೆಡಿ ಇದು ಉಬ್ಬಿದೆ, ಇದು ಗಂಡಿದೆ. ಇದೆಲ್ಲ ಆಲ್ಮೋಸ್ಟ್ ಅಲ್ಲಿ ಹೊರಗಡೆ ಬರೋದು ಗಂಡಿದೆ. ನೋಡುವ ಸ್ವಲ್ಪ ಹಳೆ ಏರಿಯಾ ಆಗಿರೋದ್ರಿಂದ ಇದನ್ನ ಏನು ತುಪ್ಪ ಆಹಾರ ಶೇಖರಣೆ ಮಾಡ್ಕೊಳೋದಕ್ಕೆ ಇಟ್ಕೊಂಡಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ಬ್ರೂಟ್ ಇದೆ, ಬ್ರೂಟ್ ಚಾಂಬರ್ ಇದು. ಅಂದ್ರೆ ಈ ನಾವೇನು ಗೂಡಿಗೆ ಶಿಫ್ಟ್ ಮಾಡ್ತೀವಲ್ಲ, ಆ ಗೂಡಿಗೆ ಶಿಫ್ಟ್ ಮಾಡಿದಾಗ ಏನಾಗಿರುತ್ತಪ್ಪ ಅಂತಂದ್ರೆ ಮೇಲ್ಗಡೆ honey ಚೇಂಬರ್. ಇಲ್ಲಿ ನೋಡಿ, ಮೇಲ್ಗಡೆ honey ಚೇಂಬರ್ ಅಂದ್ರೆ ಈಗ ಹನಿನೇ ಸಂಗ್ರಹಿಸ್ಕೊಂಡಿದೆ. ಇದು ಒಂದೇ ಊಟ ಇರೋದ್ರಿಂದ ಸಂಗ್ರಹಿಸ್ಕೊಂಡಿದೆ. ಕೆಳಗಡೆ ಮೊಟ್ಟೆ ಇದೆ. ಈ ಮೊಟ್ಟೆನ ನಾವು ಒಂದು ವೇಸ್ಟ್ ಮಾಡ್ದಂಗೆ ಏನು ಎರಿನ ಕಟ್ ಮಾಡ್ಬಿಟ್ಟು ನೀಟಾಗಿ ನಾವು ಫ್ರೇಮಿಗೆ ಕಟ್ಟಿದ್ವಿ ಅಂತಂದ್ರೆ ಹುಳುಗಳಿಗೆ ಒಂದು ಇದಿರುತ್ತೆ, ಫ್ಯಾಮಿಲಿ ಇದೆ ಅನ್ನೋದೊಂದು ಇದಿರುತ್ತೆ. ಮಿಸ್ ಆಗಿ ರಾಣಿ ಇಲ್ಲ ಅಂತಂದ್ರು ಈಗ ನೀವು ಕೆಳಗಡೆ ನೋಡ್ಬೋದು, ಇಲ್ಲಿ ಯಾವ್ದಾರ ಒಂದು ಉಬ್ಬಿರೋ ಮೊಟ್ಟೆ ಇದೆಯಲ್ಲ, ಈ ಲಾಸ್ಟ್ ಅಲ್ಲಿ ಎಂಡಿಂಗ್ ಅಲ್ಲಿ ಇರೋದು, ಇದು ಯಾವ್ದ್ರಲ್ಲಾರು ಒಂದು ಮೊಟ್ಟೆನ ರಾಣಿಯಾಗಿ ಕನ್ವರ್ಟ್ ಮಾಡ್ಕೊಂತ ನೋಡ್ಬೋದು ನೀವು. ಇದಿದೆಯಲ್ಲ, ಇದು ರಾಣಿ. ನಾವೇನಾದ್ರೂ ಇದನ್ನ ಶಿಫ್ಟ್ ಮಾಡಿದಾಗ ರಾಣಿ ಮಿಸ್ ಆಯ್ತು ಅಂತಂದ್ರು ಇದೇನು ಇಲ್ಲಿ ಉಬ್ಬಿರೋದಿದೆಯಲ್ಲ, ಈ ಉಬ್ಬಿರೋ ಮೊಟ್ಟೆನ ರಾಣಿಯಾಗಿ ಕನ್ವರ್ಟ್ ಮಾಡ್ಕೊಳುತ್ತೆ. ಈ ರಾಣಿಯಾಗಿ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟು ತಾತ್ಕಾಲಿಕವಾಗಿ ಅದು ರಾಣಿ ಆಗಿರುತ್ತೆ. ಒಂದ್ ವರ್ಷ ಒಂದೂವರೆ ವರ್ಷ ಅದು ಲೈಫ್ ಸೈಕಲ್ ಇರುತ್ತೆ. ಯಾವ್ದೋ ರಾಣಿ ಇದ್ರಿಂದ ರಾಣಿ ಬಂದಿರೋದು. ಆಮೇಲೆ ಮತ್ತೆ ಹೊಸ ರಾಣಿನ ಇದ್ ಮಾಡ್ಕೊಂಡ್ಬಿಡುತ್ತೆ ಅದು.